ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇರುವಂತಹ ಸಮಯದಲ್ಲಿಯೇ ರಾಜ್ಯ ರಾಜಕಾರಣದಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ರಾಜ್ಯ ರಾಜಕಾರಣದಲ್ಲಿ ಈಗ ಸಿಎಂ Siddaramaih ಅವರು ತಮ್ಮ ಆಪ್ತ ಸಚಿವರ ಡಿನ್ನರ್ ಮೀಟಿಂಗನ್ನು ಕೂಡ ಕರೆದಿದ್ದಾರೆ. 13ನೇ ತಾರೀಕು ಅವರ ಡಿನ್ನರ್ ಮೀಟಿಂಗ್ ಇದೆ. ಆ ಒಂದು ಡಿನ್ನರ್ ಮೀಟಿಂಗ್ನ ಆ ಒಂದು ದಾಳಕ್ಕೆ Dk Shivakumar ಅವರು ಕೂಡ ಈಗ ಪ್ರತಿದಾಳವನ್ನು ಉರುಳಿಸ್ತಾ ಇದ್ದಾರೆ. Dk Shivakumar ಅವರ ಅಂತಿಮ ಪ್ರತಿದಾಳವೂ ಕೂಡ ಈಗ ಉರುಳಿಯಾಗಿದೆ. ಇದೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇರುವಂತಹ ಬಿಜೆಪಿ ಹೈಕಮಾಂಡ್ ಕೂಡ ಈ ವಿಚಾರವಾಗಿ ಒಂದು ನಿರ್ಧಾರಕ್ಕೆ ಬಂದಿದೆ. ಹಾಗಾದರೆ ಗೆಳೆಯರೆ, ರಾಜ್ಯದಲ್ಲಿ ನವೆಂಬರ್ನಲ್ಲಿ ಏನಾಗಬಹುದು, ಬಿಹಾರ ಎಲೆಕ್ಷನ್ ನಂತರ ರಾಜ್ಯ ರಾಜಕಾರಣದ ಚಿತ್ರಣ ಯಾವ ರೀತಿಯಾಗಿ ಬದಲಾಗತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ 2023ರಿಂದಲೂ ಕೂಡ ಅಧಿಕಾರ ಹಂಚಿಕೆಯ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಆರಂಭದಿಂದಲೂ ಕೂಡ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿ ಕೊನೆಗೆ ಅಂತಿಮವಾಗಿ 2.5 ವರ್ಷಗಳ ಕಾಲ Siddaramaih ಅವರು ಇರಲಿ, ಆ ನಂತರದಲ್ಲಿ ಏನಾದರೂ ನೋಡೋಣ ಅನ್ನುವಂತಹ ಒಂದು ಪೋಸ್ಟ್ಪೋನ್ ಪಾಲಿಸಿಯನ್ನು ಹೈಕಮಾಂಡ್ ಆಗ ನಿರ್ಧಾರ ಮಾಡಿತ್ತು. ಅದಕ್ಕೆ ತಕ್ಕ ಹಾಗೆ Dk Shivakumar ಅವರು ಕೂಡ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ರು. ಆದರೆ ಕಳೆದ ಒಂದು ವರ್ಷದಿಂದ ಯಾವಾಗ ಈ 2.5 ವರ್ಷ ಹತ್ತಿರ ಆಗ್ತಾ ಬರ್ತಾ ಇತ್ತು, Dk Shivakumar ಅವರು ನಾನು ಕೂಡ CM ಆಗಬೇಕು ಅನ್ನುವಂತಹ ಆ ಒಂದು ಅಚಲ ನಿರ್ಧಾರ ಏನಿತ್ತಲ್ಲ, ಅದಕ್ಕೆ ಸರಿಯಾಗಿರುವಂತಹ ದಾಳವನ್ನು ಉರುಳಿಸ್ತಾ ಬಂದರು. ಆ ನಂತರದಲ್ಲಿ ಒಂದು ಸಮಯದಲ್ಲಿ Siddaramaih ಅವರ ಕೈ ಮೇಲಾದರೆ ಮತ್ತೊಂದು ಸಮಯದಲ್ಲಿ Dk Shivakumar ಅವರ ಕೈ ಮೇಲಾಯಿತು. ಎಲ್ಲವೂ ಕೂಡ ಆ ಸಮಯದಲ್ಲಿ ಹೈಕಮಾಂಡ್ನ ಇಕ್ಕಟ್ಟಿಗೆ ಸಿಲುಕಿಸಿದರೂ ಕೂಡ ಆಗ ಇದ್ದಂತಹ ಕೆಲವು ಮೇಜರ್ ಘಟನೆಗಳಿಂದಾಗಿ ಇವೆಲ್ಲವನ್ನು ಹೈಕಮಾಂಡ್ ಪೋಸ್ಟ್ಪೋನ್ ಮಾಡುವಂತಹ ಸ್ಥಿತಿಗೆ ಬಂತು. ಆರಂಭದಲ್ಲಿ ಲೋಕಸಭಾ ಎಲೆಕ್ಷನ್ ಬಂತು. ಲೋಕಸಭಾ ಎಲೆಕ್ಷನ್ ಮುಗಿಲಿ, ಮುಂದೆ ನೋಡೋಣ ಅಂತ ಆ ಒಂದು ಸಿಚುವೇಶನನ್ನು ತಳ್ಳಿ ಹಾಕಿದ್ರು. ಆನಂತರ ಇಲ್ಲಿ ಬೈ ಎಲೆಕ್ಷನ್ ಬಂತು. ಬೈ ಎಲೆಕ್ಷನ್ ಮುಗಿಲಿ, ಮುಂದೆ ನೋಡೋಣ ಅಂದರು. ಹಾಗೆ ಹೀಗೆ ಇದು ಒಟ್ಟಾರೆಯಾಗಿ 2.5 ವರ್ಷ ಮುಗಿದು ಬಿಡಲಿ, ಆ ನಂತರದಲ್ಲಿ ಮಾತನಾಡೋಣ ಅಂದರು. 2.5 ವರ್ಷ ಮುಗಿಯುವ ಒಂದು ಆ ಸಮಯ ಹತ್ತಿರ ಬರ್ತಾ ಇದ್ದ ಹಾಗೆ ಈಗ ಬಿಹಾರ ಎಲೆಕ್ಷನ್ ಎದುರಾಗಿದೆ. ಹಾಗಾಗಿ ಬಿಹಾರ ಎಲೆಕ್ಷನ್ ಮುಗಿಲಿ, ಮುಂದೆ ನೋಡೋಣ ಅಂತ ಹೈಕಮಾಂಡ್ ಪದೇ ಪದೇ ಪೋಸ್ಟ್ಪೋನ್ ಪಾಲಿಸಿಯನ್ನು ಇಲ್ಲಿ ಅಪ್ಲೈ ಮಾಡ್ತಾ ಇದೆ. ಕೇವಲ DCM ವಿಚಾರ ಆಗಿರ್ಬೋದು, KPCC ಅಧ್ಯಕ್ಷರ ವಿಚಾರ ಆಗಿರ್ಬೋದು ಅಲ್ಲ, ಎಲ್ಲ ವಿಚಾರದಲ್ಲಿಯೂ ಕೂಡ ಹೈಕಮಾಂಡ್ ಪೋಸ್ಟ್ಪೋನ್ ಪಾಲಿಸಿಯನ್ನೇ ಯೂಸ್ ಮಾಡ್ತಾ ಇದೆ. ಆರಂಭದಲ್ಲಿ KPCC ಅಧ್ಯಕ್ಷರ ಬದಲಾವಣೆ ಅಂದರು, ಅದನ್ನು ಕೂಡ ಹೈಕಮಾಂಡ್ ಪೋಸ್ಟ್ಪೋನ್ ಮಾಡ್ತು. ಆನಂತರ ಸಚಿವ ಪುನರ್ರಚನೆ ಅಥವಾ ಸಚಿವ ಸಂಪುಟ ವಿಸ್ತರಣೆ ಅಂದರು, ಅದನ್ನು ಕೂಡ ಹೈಕಮಾಂಡ್ ಪೋಸ್ಟ್ಪೋನ್ ಮಾಡ್ತು. ಆನಂತರ ಹೆಚ್ಚುವರಿ DCMಗಳ ವಿಚಾರ ಚರ್ಚೆ ಆಯಿತು, ಅದನ್ನು ಕೂಡ ಹೈಕಮಾಂಡ್ ಪೋಸ್ಟ್ಪೋನ್ ಮಾಡ್ತು, ಒಂದೊಂದು ಕಾರಣವನ್ನು ಕೊಟ್ಟು. ಆದರೆ ಬಿಹಾರ ಎಲೆಕ್ಷನ್ ಮುಗಿದ ನಂತರ ಹೈಕಮಾಂಡ್ಗೂ ಕೂಡ ಯಾವುದೇ ರೀತಿಯಾಗಿರುವಂತಹ ಕಾರಣ ಇಲ್ಲ ಇದನ್ನು ಪೋಸ್ಟ್ಪೋನ್ ಮಾಡೋದಕ್ಕೆ. ಏನಾಗುತ್ತೋ ಆಗಲಿ, ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ಇದೆ. ಇಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಉರುಳಿಸಿರುವ ದಾಳ ಎಂತಹದ್ದು ನೋಡಿ ಗೆಳೆಯರೆ. ಈಗ ಸಿದ್ದರಾಮಯ್ಯ ಅವರು ಡಿನ್ನರ್ ಮೀಟಿಂಗನ್ನು ಸೋಮವಾರ ಕರೆದಿದ್ದಾರೆ. ಅದಕ್ಕೂ ಮೊದಲು ಒಂದು ಪೂರ್ವಭಾವಿ ಸಭೆ ಆಗುತ್ತೆ. ಆ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದು ಯಾರ್ಯಾರು? ಡಾಕ್ಟರ್ ಜಿ ಪರಮೇಶ್ವರ್ ಅವರು ಭಾಗಿಯಾಗಿರ್ತಾರೆ, ಡಾಕ್ಟರ್ HC ಮಹಾದೇವಪ್ಪನವರು ಭಾಗಿಯಾಗಿರ್ತಾರೆ, ಸತೀಶ್ ಜಾರಕಿಹೊಳಿ ಅವರು ಭಾಗಿಯಾಗಿರ್ತಾರೆ. ಅಂದರೆ ಸಿದ್ದರಾಮಯ್ಯ ಅವರು ಅತಿಯಾಗಿ ನಂಬಿಕೊಂಡಿರುವಂತಹ ಅಹಿಂದ ನಾಯಕರೇ ಈ ಒಂದು ಸಭೆಯಲ್ಲಿ ಭಾಗಿಯಾಗಿರ್ತಾರೆ. ಆ ಸಭೆಯ ನಂತರ ಹೈಕಮಾಂಡ್ನಿಂದ ಪರ್ಮಿಷನ್ ತಗೊಂಡು ಸ್ವತಃ ಸಿದ್ದರಾಮಯ್ಯ ಅವರೇ ಡಿನ್ನರ್ ಮೀಟಿಂಗನ್ನು ಅರೇಂಜ್ ಮಾಡಿದ್ದಾರೆ. ಈಗ ಮೇಲ್ನೋಟಕ್ಕೆ ಅದು ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂದರೆ, ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ನಾವು ಡಿನ್ನರ್ ಮೀಟಿಂಗನ್ನು ಮಾಡ್ತಾ ಇದ್ದೀವಿ ಅನ್ನುವಂತಹ ವಿಚಾರ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆದರೆ ಅಲ್ಲಿ ಒಳಗಡೆ ಚರ್ಚೆ ಆಗೋದೇ ಬೇರೆ. ಅಲ್ಲಿ Dk Shivakumar ಅವರ ಆಪ್ತರು ಕೂಡ ಆ ಒಂದು ಮೀಟಿಂಗ್ಗೆ ಗೈರಾಗ್ತಾರೆ. Dk Shivakumar ಅವರು ಓಪನ್ ಆಗಿ ಹೇಳಿರ್ತಾರೆ ಆ ಮೀಟಿಂಗ್ಗೆ ಹೋಗಬೇಡಿ ಅಂತ. ಈ ಮೂಲಕ ಇದು ಕೇವಲ ಒಂದು ಡಿನ್ನರ್ ಮೀಟಿಂಗ್ ಅಲ್ಲ, ಇದು ಒಂದು ಶಕ್ತಿ ಪ್ರದರ್ಶನ. ಸಿದ್ದರಾಮಯ್ಯ ಅವರಿಗೆ ಎಷ್ಟು ಜನ ಶಾಸಕರ ಬೆಂಬಲ ಇದೆ ಮತ್ತು ಎಷ್ಟು ಜನ ಸಚಿವರ ಬೆಂಬಲ ಇದೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಈ ಡಿನ್ನರ್ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಸಿದ್ದರಾಮಯ್ಯ ಅವರು ಈಗ ಉರುಳಿಸಿರುವ ದಾಳ ಎಂತಹದ್ದಿದೆ ಅಂದರೆ, ಈ ಡಿನ್ನರ್ ಮೀಟಿಂಗ್ ಮೂಲಕ ಹೆಚ್ಚುವರಿ DCMಗಳನ್ನು ಆಯ್ಕೆ ಮಾಡಬೇಕು, ಆನಂತರದಲ್ಲಿ ಸಚಿವ ಸಂಪುಟವನ್ನು ಪುನರ್ರಚನೆ ಮಾಡಬೇಕು, ಕಂಪ್ಲೀಟ್ ರೀಶಫಲ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಮಾಡೋದು Dk Shivakumar ಅವರಿಗೆ ಅದೇನು ಹಿನ್ನಡೆ ಆಗಲಿಕ್ಕಿಲ್ಲ. ಆದರೆ ಈಗ ಸಿದ್ದರಾಮಯ್ಯ ಅವರು ಹಿಡಿದುಕೊಂಡಿರುವಂತಹ ಪಟ್ಟು ಏನು ಅಂದರೆ, KPCC ಅಧ್ಯಕ್ಷರ ಬದಲಾವಣೆ ಮತ್ತು ಹೆಚ್ಚುವರಿ DCMಗಳು. ಅಂದರೆ Dk Shivakumar ಅವರ ಬಲವನ್ನು ಮತ್ತು Dk Shivakumar ಅವರ ಆ ಒಂದು ಏನು ಚಾರ್ಮ್ ಇದೆಯಲ್ಲ ಪಕ್ಷದಲ್ಲಿ, ಅದನ್ನು ಕುಗ್ಗಿಸುವಂತಹ ದಾಳ ಇದು. ಒಂದು Dk Shivakumar ಅವರು ಆಗಾಗ ಈಗ ಹೈಕಮಾಂಡ್ಗೆ ಭೇಟಿಯಾಗುವುದಕ್ಕೂ ಕಾರಣ ಏನು ಅಂದರೆ, ಅವರು KPCC ಅಧ್ಯಕ್ಷರು ಅನ್ನುವಂತಹ ಕಾರಣಕ್ಕಾಗಿ. ಅದನ್ನೇ Dk Shivakumar ಅವರಿಗೆ ಇಲ್ಲದಾಗಿ ಮಾಡಿಬಿಟ್ರೆ, ಆ ನಂತರ Dk Shivakumar ಅವರು ಈಗ ಅಪರ CM ಅನ್ನುವ ರೀತಿಯಲ್ಲಿ ಅವರು ವರ್ತಿಸ್ತಾ ಇದ್ದಾರೆ. CM ಬಿಟ್ಟರೆ ನೆಕ್ಸ್ಟ್ ನಾನೇ ಅಂತ, ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಈಗ ಮೂವರು ಹೆಚ್ಚುವರಿ DCMಗಳನ್ನು ತರುವಂತಹ ಪ್ರಯತ್ನ ಇವೆಲ್ಲವೂ ಕೂಡ ನವೆಂಬರ್ನಲ್ಲಿ ಆಗಬೇಕು ಅಂತ ಸಿದ್ದರಾಮಯ್ಯ ಅವರು ಪಟ್ಟಿಡಿದಿದ್ದಾರೆ. ಆದರೆ Dk Shivakumar ಅವರು ಉರುಳಿಸಿರುವಂತಹ ಅಂತಿಮ ದಾಳ ಏನು ಅಂದರೆ, ಈಗ Dk Shivakumar ಅವರು ಮೌನವಾಗಿಯೇ ಇದ್ದಾರೆ, ಯಾವುದಕ್ಕೂ ಕೂಡ ಅವರು ರಿಯಾಕ್ಟ್ ಮಾಡ್ತಾ ಇಲ್ಲ. ಆದರೆ ಅವರು ರಿಯಾಕ್ಟ್ ಮಾಡ್ತಾ ಇದ್ದಾರೆ ಯಾರ ಕಡೆಯಿಂದ? ಅವರ ಬೆಂಬಲಿಗರ ಕಡೆಯಿಂದ ಅವರು ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಈಗ Dk Shivakumar ಅವರ ಬೆಂಬಲಿಗರು ಏನು ಹೇಳ್ತಾ ಇದ್ದಾರೆ ಅಂದರೆ, Dk Shivakumar ಅವರು ಮುಖ್ಯಮಂತ್ರಿ ಆಗಲೇಬೇಕು, 2.5 ವರ್ಷ ನಾವು ಕಾದ್ವಿ, ಈಗ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಸ್ಟೇಟ್ಮೆಂಟ್ಗಳನ್ನು ಬ್ಯಾಕ್ ಟು ಬ್ಯಾಕ್ ಕೊಡಿಸ್ತಾ ಇದ್ದಾರೆ. ಹೈಕಮಾಂಡ್ ಆಲ್ರೆಡಿ ಸ್ಟ್ರಿಕ್ಟ್ ಆಗಿರುವಂತಹ ಒಂದು ನೋಟಿಸನ್ನು ಕೊಟ್ಟಿತ್ತು, ಸ್ಟ್ರಿಕ್ಟ್ ಆಗಿರುವಂತಹ ವಾರ್ನಿಂಗ್ ಮಾಡಿತ್ತು. ಏನು ಅಂದರೆ, ಯಾರೂ ಕೂಡ ಈ CM ವಿಚಾರದಲ್ಲಿ, CM ಬದಲಾವಣೆ ವಿಚಾರದಲ್ಲಿ ಯಾವುದನ್ನು ಮಾತನಾಡಬಾರ್ದು ಅಂತ. ಆದರೂ ಕೂಡ DK ಆಪ್ತ ಬೆಂಬಲಿಗರು ಮಾತನಾಡ್ತಾ ಇದ್ದಾರೆ ಮತ್ತು Dk Shivakumar ಅವರ ಆಪ್ತ ಸಚಿವರು ಕೂಡ ಮಾತನಾಡ್ತಾ ಇದ್ದಾರೆ. ಈ ಮೂಲಕ Dk Shivakumar ಅವರು ನಾನು ಯಾವುದೋ ಒಂದು ದೊಡ್ಡ ಪ್ಲಾನನ್ನು ಮಾಡ್ತಾ ಇದ್ದೀನಿ ಅನ್ನುವಂತಹ ಸುಳಿವನ್ನು ಕೊಟ್ಟಿದ್ದಾರೆ. ಈಗ DK ಉರುಳಿಸಿರುವಂತಹ ಅಂತಿಮ ದಾಳ ಏನು ಅಂತ ನೋಡೋದಾದರೆ ಗೆಳೆಯರೆ, ಮೊನ್ನೆಯಷ್ಟೇ Dk Shivakumar ಅವರು ವಿತ್ ಅವರ ಸಹೋದರ DK Suresh ಅವರ ಜೊತೆ ದೆಹಲಿಯಲ್ಲಿ ಸುರ್ಜೇವಾಲಾ ಅವರ ಜೊತೆ ಮೀಟಿಂಗ್ ಮಾಡಿದ್ರು. ರಾಹುಲ್ ಗಾಂಧಿ ಅವರ ಅಪಾಯಿಂಟ್ಮೆಂಟನ್ನು ಕೇಳಿದ್ರು, ಆದರೆ ರಾಹುಲ್ ಗಾಂಧಿ ಅವರ ಅಪಾಯಿಂಟ್ಮೆಂಟ್ ಅವರಿಗೆ ಸಿಗಲಿಲ್ಲ. ಈಗ Dk Shivakumar ಅವರು ಅಂತಿಮವಾಗಿರುವಂತಹ ಸಂದೇಶವನ್ನು ರವಾನಿಸಿದ್ದಾರೆ. ಒಂದು ವೇಳೆ ನೀವೇನಾದರೂ ಸಿದ್ದರಾಮಯ್ಯ ಅವರು ಹೇಳಿಕೆಯ ಅಥವಾ ಸಿದ್ದರಾಮಯ್ಯ ಅವರು ಬೇಡಿಕೆಯಂತೆ ನೀವು ಹೋದರೆ ನಾನು ನನ್ನ ಆಪ್ಷನ್ಗೆ ರೆಡಿಯಾಗಿದ್ದೀನಿ. 39 ಜನ ಶಾಸಕರು ನನ್ನ ಜೊತೆಗಿದ್ದಾರೆ, 39 ಜನ ಶಾಸಕರ ರಾಜೀನಾಮೆಯನ್ನು ನಾನು ಕೊಡಿಸಿ ಸರ್ಕಾರವನ್ನು ಅತಂತ್ರ ಮಾಡ್ತೀನಿ ಅನ್ನುವಂತಹ ಸಂದೇಶವನ್ನು ರವಾನಿಸಿದ್ದಾರೆ. ಮಧ್ಯಂತರ ಚುನಾವಣೆ ಆಗತ್ತಾ ಆಗಲಿ, ನೋ ಇಶ್ಯೂಸ್ ಅನ್ನುವಂತಹ ಆ ಆ್ಯಟಿಟ್ಯೂಡ್ನಲ್ಲಿ Dk Shivakumar ಅವರಿದ್ದಾರೆ. ಯಾಕೆಂದರೆ ಗೆಳೆಯರೆ, Dk Shivakumar ಅವರಿಗೆ ಒಂದು ವೇಳೆ ಸಿದ್ದರಾಮಯ್ಯ ಅವರು ಹೇಳಿದ ಹಾಗೆ ಆಯಿತು ಅಂದ್ಕೊಳ್ಳಿ, ಸಿದ್ದರಾಮಯ್ಯ ಅವರು ಹೇಳಿದ ಹಾಗೆ ಅವರಿಗೆ ಬೆಂಬಲಿಗರು ಜಾಸ್ತಿ ಇದ್ದಾರೆ ಅನ್ನುವಂತಹ ವಿಚಾರದಲ್ಲಿ ಹೈಕಮಾಂಡ್ ಸಿದ್ದರಾಮಯ್ಯ ಅವರು ಹೇಳಿದ ಹಾಗೆ ನಡೆದುಕೊಂಡ್ರೆ ಇಲ್ಲಿ DK ಅವರ ಪವರ್ ಕಂಪ್ಲೀಟ್ ಆಗಿ ಕಡಿಮೆ ಆಗಿ ಹೋಗುತ್ತೆ. ಒಂದು DCM ಪಟ್ಟವೂ ಕೂಡ ಇರೋದಿಲ್ಲ. ಹೆಚ್ಚುವರಿ 3 ಜನ DCM ಆದರೆ ಇವರಿಗೂ ಅವರಿಗೂ ಏನು ವ್ಯತ್ಯಾಸ? ಆ ನಂತರದಲ್ಲಿ KPCC ಅಧ್ಯಕ್ಷ ಸ್ಥಾನವೂ ಕೂಡ ಇರೋದಿಲ್ಲ. ಸೊ ನಾರ್ಮಲ್ ಆಗಿ ನಾನೊಬ್ಬ ಸಾಮಾನ್ಯ ಸಚಿವನಾಗುತ್ತೀನಿ, ಇದು ಇವರ ಪ್ಲಾನ್ ಅನ್ನೋದು ಗೊತ್ತಾದ ನಂತರ ಆಗಿದ್ದಾಗಲಿ ಏನಾದರೂ ಆಗಲಿ ನನಗಂತೂ ಆ ಸ್ಥಾನ ಸಿಗೋದಿಲ್ಲ, ಸರ್ಕಾರವೇ ಇರೋದು ಬೇಡ ಅಂತ Dk Shivakumar ಅವರು ನಿರ್ಧಾರ ಮಾಡಿದ ಹಾಗಿದೆ. ಅವರು ಓಪನ್ ಆಗಿರುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನಾನು ಏನು ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ತೀನಿ ಅನ್ನುವಂತಹ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಕಾದು ನೋಡಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್ ಅನ್ನುವಂತಹ ಸ್ಟೇಟ್ಮೆಂಟ್ಗಳು ಕೂಡ DK ಅವರಿಂದ ಬಂದವು. ಈಗ ಅಂತಿಮ ಸಂದೇಶ, ನಾನು ಕೇಳಿದಂತಹ ಮುಖ್ಯಮಂತ್ರಿ ಪಟ್ಟವನ್ನು ಕೊಡದೇ ಇದ್ದರೆ 39 ಜನ ಶಾಸಕರ ಜೊತೆಗೆ ನಾನು ಹೊರ ನಡಿತೀನಿ ಅಂತ ಸರ್ಕಾರ ಬೀಳಿಸುವಂತಹ ಪ್ರಯತ್ನಗಳು ಕೂಡ ಇಲ್ಲಿ ನಡೀತಾ ಇದ್ದಾವೆ. ಇದರ ನಡುವೆ ಕರ್ನಾಟಕದಲ್ಲಿ ಈ ತರಹ ಏನಾದರೂ ಆದರೆ ನಾವು Dk Shivakumar ಅವರಿಗೆ ಬೆಂಬಲ ಕೊಡೋದಿಲ್ಲ ಅನ್ನುವಂತಹ ನಿರ್ಧಾರಕ್ಕೆ BJP high command ಬಂದಿದೆ. ಮಧ್ಯಂತರ ಚುನಾವಣೆಯನ್ನು ಎದುರಿಸೋದಕ್ಕೂ ಕೂಡ ರೆಡಿಯಾಗಿದ್ದಾರೆ. ಹಾಗಾಗಿ BJPಯಲ್ಲಿಯೂ ಕೂಡ ರಾಜಕೀಯ ಚಟುವಟಿಕೆಗಳು ಬಹಳ ಆಕ್ಟಿವಿಟಿ ಪಡೆದುಕೊಂಡಿವೆ. ಈ ನಿಟ್ಟಿನಲ್ಲಿಯೇ JDS back to back ಸಭೆಗಳನ್ನು ಮಾಡ್ತಾ ಇರೋದು ಮತ್ತು JDS ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರೋದು ಮತ್ತು BJPಯ ಹೈಕಮಾಂಡ್ ಕೂಡ ಆಕ್ಟಿವ್ ಆಗಿರೋದು ಕರ್ನಾಟಕದ ವಿಚಾರದಲ್ಲಿ. ಒಟ್ಟಾರೆಯಾಗಿ ಇದೆಲ್ಲವನ್ನ ಗಮನಿಸ್ತಾ ಇದ್ದರೆ ನವೆಂಬರ್ನಲ್ಲಿ ಯಾವುದೋ ಒಂದು ದೊಡ್ಡ ಮಟ್ಟದ ಬೆಳವಣಿಗೆ ಆಗುವುದಂತೂ ನಿಶ್ಚಿತ. ಗೆಳೆಯರೆ, ಈ ಬೆಳವಣಿಗೆಯಿಂದ ಏನಾಗ್ತಾ ಇದೆ ಅಂದರೆ ರಾಜ್ಯದಲ್ಲಿ ಯಾವ ಅಭಿವೃದ್ಧಿಯೂ ಕೂಡ ಆಗ್ತಾ ಇಲ್ಲ. ಇವರಿವರ ಅಧಿಕಾರ ಲಾಲಸೆಗಾಗಿ, ಇವರಿವರ ಅಧಿಕಾರದ ತೆವಲಿಗಾಗಿ ಜನರ ಬದುಕನ್ನು ಓಟ್ ಹಾಕಿ ಇವರನ್ನು ಕಳುಹಿಸಿದಂತಹ ಜನರ ಬದುಕನ್ನು ಇವರು ಮೂರಾ ಬಟ್ಟೆಯಾಗಿ ಮಾಡ್ತಾ ಇದ್ದಾರೆ. ಒಟ್ಟಾರೆ ಒಂದು ನಮಗೆ ಸುಭದ್ರ ಸರ್ಕಾರ ಇರಲಿ ಅಂತ ರಾಜ್ಯದ ಜನ ಕಾಂಗ್ರೆಸ್ಗೆ 135 ಸೀಟನ್ನು ಕೊಟ್ಟರು. ಆದರೆ ಇವರು ತಮ್ಮ ಅಧಿಕಾರದ ಆಸೆಗಾಗಿ ಇವರು ಈ ಸರ್ಕಾರವನ್ನು ಬೀಳಿಸಿ ಮತ್ತೆ ಜನರ ತೆರಿಗೆ ಹಣದಲ್ಲಿ ಏನು ಮಾಡೋಕ್ಕೆ ಹೊರಟಿದ್ದಾರೋ ನನಗಂತೂ ಅರ್ಥ ಆಗ್ತಾ ಇಲ್ಲ ಗೆಳೆಯರೆ. ಈ ಒಂದು ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.